ಮಂಗಳವಾರ ಮಂಗಳೂರಿನ ಮಲ್ಲಿಕಟ್ಟೆಯ congress ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ, ಜಿಲ್ಲೆಯ ಸೂಕ್ಷ್ಮ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಬೇಕು. ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆಯನ್ನು ಉಳಿಸಿ ಬೆಳೆಸಲು ಅವಕಾಶ, ಅಧಿಕಾರ ಎಲ್ಲವೂ ಶೋಭಾ ಕರಂದ್ಲಾಜೆಯವರಿಗಿದೆ. ಹೀಗಿದ್ರೂ ಮಾತ್ರ ನೀವು ಈ ನಿಟ್ಟಿನಲ್ಲಿ ಚಿಂತಿಸದೇ ಎಲ್ಲೂ ಕೂತುಕೊಂಡು ಪ್ರಚೋದನಾಕಾರಿ ಹೇಳಿಕೆ ಕೊಡುವ ಮೂಲಕ ಯುವ ಜನರ ದಾರಿ ತಪ್ಪಿಸುವ ಪ್ರಯತ್ನ ಯಾಕೆ ಮಾಡುತ್ತಿದ್ದೀರಿ? ಇದು ಶೋಭಾ ಕರಂದ್ಲಾಜೆ ಘನತೆಗೆ ಶೋಭೆ ತರುವಂತಹದ್ದಲ್ಲ ಎಂದು ಹೇಳಿದರು. ಶೋಭಾ ಕರಂದ್ಲಾಜೆ ಅವರಿಗೆ ಜಿಲ್ಲೆಯ ಬಗ್ಗೆ ಕಾಳಜಿ ಇದ್ದರೆ ಒಮ್ಮೆ ಭೇಟಿ ನೀಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಂತಿ ಸೌಹಾರ್ದತೆಯನ್ನು ನೆಲೆಗೊಳಿಸಲು ಯಾಕೆ ಶ್ರಮಿಸಿಲ್ಲ? ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪದಿಂದ ತೊಂದರೆಗೊಳಗಾದವರ ಬಗ್ಗೆ ಯಾಕೆ ಗಮನಹರಿಸಿಲ್ಲ ಎಂದು ಮಮತಾ ಗಟ್ಟಿ ಪ್ರಶ್ನಿಸಿದರು. ಶೋಭಾ ಕರಂದ್ಲಾಜೆ ಹೇಳಿಕೆ ಬಾಲಿಶವಾಗಿದೆ. ಅವರು ಶಾಂತಪ್ರಿಯರ ಮನ ನೋಯಿಸಿದ್ದಾರೆ. ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ಯಾರು ಕಾರಣ ಎಂಬ ಬಗ್ಗೆ ಅವರಿಗೆ ಗೊತ್ತಿದ್ರೂ ಉಸ್ತುವಾರಿ ಸಚಿವರ ಮೇಲೆ ಆರೋಪ ಮಾಡುತ್ತಿದ್ದಾರೆ ಎಂದು ಮಮತಾ ಗಟ್ಟಿ ಆರೋಪಿಸಿದರು.
ಇವರು ಈ ಜಿಲ್ಲೆಯವರು ಮಗಳಾಗಿದ್ರೆ, ಈ ಜಿಲ್ಲೆಯಿಂದ ಒಂದು ಓಟನ್ನ ಪಡೆದು ಮೇಲೆ ಹೋಗಿದ್ರೆ, ಈ ಜಿಲ್ಲೆಯವರೊಂದು ವಿಶ್ವಾಸವನ್ನ ಗಳಿಸಿದ್ರೆ, ಇಂತಹ ಒಂದು ಸಂದರ್ಭ, ಸೂಕ್ಷ್ಮ ಸಂದರ್ಭದಲ್ಲೆಲ್ಲ ಒಂದು ಬಂದು ನಿಂತು ಜನರಿಗೆ ಇವರು ವಿಶ್ವಾಸದ ಮಾತುಗಳನ್ನ ಆಡಬೇಕು, ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕೊಂಡೊಯ್ಯುವಂತಹ ಒಂದು ಮಾತುಗಳನ್ನ ಸರ್ಕಾರಕ್ಕೆ ಬೆಂಬಲವಾಗಿ ನಿಲ್ಬೇಕಾದವರು ಇವರು ಇವತ್ತು ಈ ರೀತಿಯ ಮಾತುಗಳನ್ನ ಆಡ್ತಾರೆ ಅಂತ ಹೇಳಿದ್ರೆ ನಿಜವಾಗಿ ಕೂಡ ನಮಗೆ ಇಂತಹ ಅವರ ಮಾತುಗಳು ಇಡೀ ಒಂದು ಜನ ಸಮುದಾಯಕ್ಕೆ, ಮಹಿಳೆಯರಿಗೆ ವಿಶೇಷವಾಗಿ ತುಂಬಾ ನೋವನ್ನ ತಂದಿದೆ ಅಂತೇಳಿ ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, congress ಮುಖಂಡರಾದ ಶಾಂತಲಾ ಗಟ್ಟಿ, ಚಂದ್ರಕಲಾ ಜೋಗಿ, ರೂಪಾ ಚೇತನ್, ಅಪ್ಪಿ ಉಪಸ್ಥಿತರಿದ್ದರು.